ತಾವು ಪುರಸ್ಕಾರವನ್ನು ಸ್ವೀಕರಿಸಬೇಕಾಗಿ ಮನವಿ. ಹಾಗಾಗಿ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀವಿ. ಪುರಸ್ಕಾರವನ್ನ ಸಲ್ಲಿಸಿದ ಎಲ್ಲ ಗಣ್ಯರಿಗೂ, ಅಧಿಕಾರಿ ವರ್ಗದವರಿಗೂ, ಸ್ವೀಕರಿಸಿದ ಎಲ್ಲರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಪೂಜಾ ಕಾರ್ಯಕ್ರಮ ಮತ್ತು ಹನ್ನೆರಡು ಗಂಟೆಗೆ ವೇದಿಕೆ ಕಾರ್ಯಕ್ರಮ. ನೀಡಿದ ಪುರಸ್ಕಾರವನ್ನ ಸ್ವೀಕರಿಸಿ ಸತ್ಪ್ರಜೆಗಳಾಗಿ ಹೊರಹೊಮ್ಮಬೇಕಂತೇಳಿ ತಮ್ಮಲ್ಲಿ ಮನವಿ. ಓಂ ನಮೋ ಕೃಷ್ಣಾಯ ವಾಸುದೇವಾಯ ಹರಯೇ ಹರಿಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮಃ, ಗೋವಿಂದಾಯ ನಮಃ.
ನಿಮಿಷಕ್ಕೆ ಜನನವಾಗುತ್ತೆ ಜನನವಾಗ್ತಾರೆ. ಅಂದು ವಿಶೇಷವಾಗಿ ಹುಣ್ಣಿಮೆ ದಿವಸ ಸಾಯಂಕಾಲ ಸೂರ್ಯಾಸ್ತ ಆಗ್ತಿರ್ತದೆ. ಸೂರ್ಯನ.
ನಮ್ಮ ಈಗಾಗಲೇ ನಮ್ಮ ಇವರು.
ನರಸಿಂಹಪ್ಪನವ್ರು ನರಸಿಂಹಪ್ಪನವರು ಬಹಳ ವಿಶದವಾಗಿ ಹೇಳಿದ್ರು ಯಾವ ಥರ ವಾಲ್ಮೀಕಿ ಸಮಾಜದವರು
ಸಾಧ್ಯ ಆಗುತ್ತೆ. ನಾವು ಬದಲಾಗ್ದಿರೆ ಹೀಗೆ ಇರ್ತೀವಂದ್ರೆ ಏನು ಮಾಡೋದಕ್ಕಾಗಲ್ಲ. ಸೊ ಇವತ್ತು ಪ್ರತಿಭಾ ಪುರಸ್ಕಾರಕ್ಕೆ ಬಂದಿರೋ ಎಲ್ಲಾ ವಿದ್ಯಾರ್ಥಿಗಳಿಗೆ ಅದೇ ಹೇಳಕ್ ಇಷ್ಟಪಡ್ತೀನಿ. ಜೀವನದಲ್ಲಿ ನಿಮ್ಗೆ ಏನ್ ಬೇಕೋ ಅದ್ ಸಾಧಿಸೋದಕ್ಕೆ ನೀವು ಸ್ವಲ್ಪ ಬದಲಾಗ್ಬೇಕಾಗತ್ತೆ. ಆ ಬದಲಾವಣೆಯಿಂದ ನಿಮ್ ಜೀವನ ಬೆಳಗೋದಾಗಿದ್ರೆ ಆ ಬದಲಾವಣೆಗೆ ಯಾವತ್ತೂ ಹಿಂದೇಟ್ ಹಾಕ್ದಿರೆ ಒಂದ್ ಹೆಜ್ಜೆ ಮುಂದೆ ಇಡಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಮತ್ತೆ ಶಿಡ್ಲಘಟ್ಟ ತಾಲೂಕಲ್ಲಿ ನಿಮ್ದೆಲ್ಲರದು ಸೆಂಟ್ ಪರ್ಸೆಂಟ್ ರಿಸಲ್ಟ್ಸ್ ಬರ್ಬೇಕಂತಾನು ಕೇಳ್ಕೊತೀನಿ. ಎಲ್ಲರಿಗೂ ಮಹರ್ಷಿ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು. Thank you.
ಸಡಗರ ಸಂಭ್ರಮದಿಂದ ಸಂಭ್ರಮದಿಂದ ಮತ್ತು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಬಂಧುಗಳೇ, ಯಾವೊಬ್ಬ ವ್ಯಕ್ತಿ ಸಮಾಜಕ್ಕೆ ತನ್ನದೇ ಆದಂತಹ ಕೊಡುಗೆಯನ್ನು ಕೊಟ್ಟಿರಂತಹ ವ್ಯಕ್ತಿಗಳನ್ನ ಇಡೀ ಸಮಾಜ ಗೌರವಿಸಬೇಕು ಮತ್ತು ಆದರಿಸಬೇಕು. ಆದರೆ ಈ ದೇಶದಲ್ಲಿ ಯಾವೊಬ್ಬ ಮಹನೀಯರು ಈ ಸಮಾಜಕ್ಕೆ ಅತಿ ದೊಡ್ಡ ಕೊಟ್ಟಂತಹ ಕೊಡುಗೆಗಳನ್ನ ಈ ಜಾತಿಯ ಹೆಸರಲ್ಲಿ ಇವತ್ತು ಅಳೆಯ ಅಳೆಯೋದು ಅಂತಂದ್ರೆ ಈ ದೇಶದ ದೊಡ್ಡ ದುರಂತ. ಇವತ್ತು ವಾಲ್ಮೀಕಿರವರು ರಾಮಾಯಣವನ್ನು ಇಷ್ಟೊತ್ತು ನಮ್ಮ ಭಾಷಣಕಾರರು ಹೇಳಿದ್ರು. ಅವರು ರಾಮಾಯಣ ಬರೆದು ಈ ದೇಶಕ್ಕೆ ಕೊಟ್ಟಾಗ ಇವತ್ತು ಮನೆ ಮಾತಾಗಿದೆ ರಾಮಾಯಣ. ಇಡೀ ಪ್ರಪಂಚದಲ್ಲಿ ರಾಮಾಯಣ ಅನ್ನೋದು ಇವತ್ತು ಪ್ರತಿನಿತ್ಯ ಒಂದು ಜಪ ಆಗಿದೆ ಇವತ್ತು. ಅಂತ ಅದ್ಭುತವಾದಂತಹ ಒಂದು ರಾಮಾಯಣವನ್ನು ಬರೆದುಕೊಟ್ಟಂತಹ ವಾಲ್ಮೀಕಿಯವರನ್ನ ಇವತ್ತು ಒಂದು ಜಾತಿ, ಆ ಜಾತಿಯ ಜನರೇ ಆಚರಣೆ ಮಾಡಬೇಕು ಅಂತಂತ ಹೇಳ್ತಾ ಇದ್ದಾಗ ಇದು ಬಹಳ ದುರಂತ ಅಂತಂತ ಅಂದ್ಬಿಟ್ಟು ನನ್ಗನ್ನಿಸ್ತೈತೆ ಇವತ್ತು. ಇವತ್ತು ಅವರು ಬ ಬರೆದುಕೊಟ್ಟಂತಹ ಒಂದು ರಾಮಾಯಣ ಎಲ್ರೂ ಇವತ್ತು ಅದನ್ನು ಆಚರಣೆ ಮಾಡ್ತಾ ಇದ್ದಾರೆ, ಆಚರಣೆ ತನ್ಕ ತನ್ಕೊಂಡಿದ್ದಾರೆ, ಪ್ರತಿದಿನ ರಾಮಾಯಣನ ಜಪ ಮಾಡ್ತಾರೆ. ಆದ್ರೆ ಆ ಹಬ್ಬವನ್ನು ಎಲ್ಲರೂ ಸಹ ಜಾತಿ ಭೇದ ಧರ್ಮ ಇಲ್ದಿರ ಇವತ್ತು ಆಚರಣೆ ಮಾಡುವಂತಹ ಒಂದು ಸಂದರ್ಭ ಇವತ್ತು ಈ ದೇಶದಲ್ಲಿ ಬರಬೇಕಾಗಿದೆ ಇವತ್ತು.
ಆಗ್ತದೆ. ಬಹಳಷ್ಟು ಈಗಾಗಲೇ ತಾಲೂಕಿನಲ್ಲಿ ಏನಿವತ್ತು ವಾಲ್ಮೀಕಿ ಸಮುದಾಯ ಎಷ್ಟು ಕಡು ಬಡವರಿದ್ದಾರೆ ಅಂತ ಕೂಡ ಶಾಸಕರು ಬಹಳಷ್ಟು ವಿಷಯವನ್ನು ಗೊತ್ತಾಗಿದೆ. ಆದರೆ ಅದಕ್ಕೆ ಏನೇ ಮಾಡಿ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡ್ತಾ ಸಮುದಾಯಕ್ಕೆ ಈಗಾಗಲೇ ತಲಕಾಯಲ ಬೆಟ್ಟದಲ್ಲಿ ವಾಲ್ಮೀಕಿ ಆಶ್ರಮವನ್ನು ಒಂದು ಕೋಟಿ ರೂಪಾಯಿಯಲ್ಲಿ ವೆಚ್ಚದಲ್ಲಿ ಮಾಡಿ ಅಂತ ಈಗಾಗಲೇ ಆಶ್ವಾಸನೆ ಕೊಟ್ಟರು. ಅದನ್ನ ನೀವು ನಾವೆಲ್ಲರೂ ಸಮಾಜ ಮುಖಂಡರು ಸೇರಿಕೊಂಡು ಅಲ್ಲಿ ಆಶ್ರಮವನ್ನು, ಯಾಕಂದ್ರೆ ಹಿಂದೆ ಒಂದು ಪ್ರತಿಷ್ಠೆ ಇದೆ, ಯಾಕಂದ್ರೆ ವಾಲ್ಮೀಕಿಯವರು ಅಲ್ಲಿ ಬಂದು ತಲೆ ಕಾಯ್ತಾ ಇದ್ರು, ಆಮೇಲೆ ತಲಕಾಯಲ ಬೆಟ್ಟ ಆಯ್ತು ಅಂತ ಒಂದು ಪ್ರತಿಷ್ಠೆ ಇದೆ. ಆದ್ರಿಂದ ಆ ಆಶ್ರಮನ ಉಳಿಸ್ಕೋಬೇಕು ಅಂತೇಳಿ ಪ್ರತಿಯೊಂದು ವರ್ಷನೂ ಅಲ್ಲಿಗೆ ಹೋಗಿ ಪೂಜೆ ಮಾಡ್ಕೊಂಡು ಮತ್ತೆ ಇಲ್ಲಿ ವಾಲ್ಮೀಕಿ ದೇವಸ್ಥಾನಕ್ಕೆ ಬರ್ತಾ ಇದ್ವಿ. ಆದ್ರಿಂದ ಅವರು ಅದನ್ನ ಮನಗೊಂಡು ಏನೇ ಮಾ-, ಏನೇ ಮಾಡಿ ಇವತ್ತು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ವಾಲ್ಮೀಕಿ ಆಶ್ರಮ ಅಲ್ಲಿ ಮಾಡಿ ಅಂತ ನನ್ನ ಕೊಡುಗೆ ಇರ್ತದೆ ಅಂತ ಕೂಡ ಈಗಾಗಲೇ ಆಶ್ವಾಸನೆ ಕೊಟ್ಟಿದ್ದಾರೆ. ಅದರ ಜೊತೆಗೆ ಇಲ್ಲಿ ವಾಲ್ಮೀಕಿ ಸಮುದಾಯವನ್ನು ಯಾಕಂದ್ರೆ ಈಗಾಗಲೇ ಬಹಳ ನಮ್ಮ ಪೂರ್ವ ಸಭೆಯಲ್ಲಿ ನಮ್ಮ ಮುಖಂಡರು ಹೇಳಿದ್ರು, ಇಲ್ಲ ಸರ್ ಬಹಳ, ಆ, ಇದು ತೊಂದರೆ ಆಗ್ತದೆ, ನೀವೇನೇ ಮಾಡಿ ಉದ್ಘಾಟನೆ ಮಾಡಬೇಕು ಅಂತ ಹೇಳಿದಾಗ ಇನ್ನೂ ಒಂದು ಐವತ್ತು ಸರ್ಕಾರದಿಂದ ಐವತ್ತು ಕೋ ಐವತ್ತು ಲ-, ಲಕ್ಷ ರೂಪಾಯಿಯನ್ನ ಕೊಡಿಸ್ತೀನಿ ಅದನ್ನ. ಯಾಕಂದ್ರೆ ವಾಲ್ಮೀಕಿ ಭವನ ಅಂತಲ್ಲ, ಒಂದು ಯಾವ್ದಾದ್ರು ಒಂದು ಗುರಿ ಇಟ್ಕೊಂಡು ನಾವು ಒಳ್ಳೆ ಕೆಲಸಗಳನ್ನ ಉಪಯೋಗಿಸೋಕೆ ಭವನ ಆಗ್ಬೇಕು, ಆದ್ರಿಂದ ಅಲ್ಲಿ ಕ-, ನನ್ನ ಕೊಡುಗೆ ಇರ್ತದೆ ಅಂತ ಕೂಡ ಈಗ ಆಶ್ವಾಸನೆ ಕೊಟ್ಟಿದ್ದಾರೆ. ಈ ತರ ಬಹಳಷ್ಟು ಕಾರ್ಯಕ್ರಮಗಳನ್ನು ವಾಲ್ಮೀಕಿ ಸಮಾಜಕ್ಕೆ ಕೊಡ್ತಾ, ವಾಲ್ಮೀಕಿ ಸಮಾಜ ಯಾಕಂದ್ರೆ ಇವತ್ತು ನಮ್ಮ ಸಮಾಜ ಸುಮಾರು ತೊಂಬತ್ತು ಪರ್ಸೆಂಟ್ ಜನ ನಿಮ್ಮ ಹಿಂದೆ ಇದ್ದಾರೆ.
ನಾಡಿನ ಜನತೆಗೆ ವಾಲ್ಮೀಕಿ ಜಯಂತಿಯ ಶುಭಾಶಯಗಳನ್ನ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ನಮಸ್ಕರಿಸ್ತಾ, ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ತಾಲೂಕಿನ ವಾಲ್ಮೀಕಿ ಜಯಂತಿಯ ಆಚರಣೆ ಮಾಡ್ತಾ ಇದ್ದಾರೆ. ಈ ವಾಲ್ಮೀಕಿ ಜಯಂತಿ ಆಚರಣೆ ಮಾಡ್ಬೇಕಾದ್ರೆ ಕಾರಣ, ನಾವು ಇತಿಹಾಸವನ್ನು ನೋಡಿದಾಗ ಏನಿವತ್ತು ಕಲಿಯುಗ, ದ್ವಾಪರಯುಗ, ತ್ರೇತಾಯುಗ, ಈ ತ್ರೇತಾಯುಗದಲ್ಲಿ ನಡೆದಂಥ ಮಹಾ ರಾಮಾಯಣನ ಒಂದು ಇತಿಹಾಸವನ್ನ ಈ ಕಲಿಯುಗದಲ್ಲಿ ಇಡೀ ಜಗತ್ತಿಗೆ ಸಾರಿರ್ತಕ್ಕಂಥದ್ದು ವಾಲ್ಮೀಕಿ ಮಹರ್ಷಿಗಳು. ಈ ಮಹನೀಯರ ತತ್ವ ಆದರ್ಶಗಳನ್ನ ಪ್ರತಿಯೊಬ್ಬರು ರಾಜಕಾರಣಿಗಳು ಮತ್ತು ಸರ್ಕಾರಿ ಅಧಿಕಾರಿಗಳು ಅಳವಡಿಸ್ಕೊಂಡಾಗ ಸಮಾಜಕ್ಕೆ ಒಳ್ಳೇದಾಗ್ತದೆ, ಮುಂದಿನ ಪೀಳಿಗೆಗೆ ಒಳ್ಳೇದಾಗ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಂಬಂಧಪಟ್ಟಂಗೆ ಏನಿವತ್ತು ಈ ತಾಲೂಕಿನ ಮೂರನೇ ಬಾರಿ ಈ ಒಂದು ತಾಲೂಕಿನಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂತ ಸ್ವಾಭಿಮಾನ ಮತದಾರರಿಗೆ ಮತ್ತು ನಮ್ಮ ಪಕ್ಷದ ಮುಖಂಡರಿಗೆ ನಾನು ಮೊದಲನೇದಾಗಿ ಸಹ ಧನ್ಯವಾದಗಳನ್ನ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಏನ್ ನಮ್ಮ ಕ್ಷೇತ್ರದಲ್ಲಿ ವಾಲ್ಮೀಕಿ ಸಮುದಾಯಕ್ಕೆ ಸಂಬಂಧಪಟ್ಟಂಗೆ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಎಲ್ಲ ಶಾಸಕರು ಜೆ ಡಿ ಎಸ್ ಪಕ್ಷದ ಮತ್ತು ಬಿಜೆಪಿ ಪಕ್ಷದ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಅನುದಾನ ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ನಾವು ಗಂಜಿಗುಂಟೆ ಗ್ರಾಮ ಪಂಚಾಯಿತಿಯಲ್ಲಿ ಇರ್ತಕ್ಕಂಥ ಬಾಳೆಗೌಡನಹಳ್ಳಿ, ಮತ್ತು ಅಕ್ಕಿಪಿಕ್ಕಿ ಕಾಲೋನಿಗೆ ವಾಲ್ಮೀಕಿ ಸಮುದಾಯ ಸಮುದಾಯಗಳು ಕಟ್ಟಲಿಕ್ಕೆ ಒಂದೊಂದು ಗ್ರಾಮಕ್ಕೆ ಐವತ್ತೈವತ್ತು ಲಕ್ಷ ಅನುದಾನವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಏನಿವತ್ತು ತಲಕಾಯಲ್ ಬೆಟ್ಟದ ವಾಲ್ಮೀಕಿ ಮಹರ್ಷಿಗಳ ಒಂದು ಆಶ್ರಮ, ಒಂದು ದೇವಾಲಯ ಇವತ್ತು ನಾವು ನೋಡಿದಂಥ ಸಂದರ್ಭದಲ್ಲಿ ಮೊನ್ನೆ ನಡೆದಂಥ ಪೂರ್ವಭಾವಿ ಸಭೆಯಲ್ಲಿ ಇವತ್ತು ಆ ದೇವಾಲಯ ಬಗ್ಗೆ ಆಗ್ಬೋದು, ನಮ್ಮ ತಾಲೂಕು ಕೇಂದ್ರದಲ್ಲಿರ್ತಕ್ಕಂಥ ವಾಲ್ಮೀಕಿ ಸಮುದಾಯದ ಬಗ್ಗೆ ಮಾತಾಡಿದಂಥ ಸಂದರ್ಭದಲ್ಲಿ ಇವತ್ತು ಅಲ್ಲಿ ಆಶ್ರಮವನ್ನ ಆಶ್ರಮ ಮತ್ತು ದೇವಾಲಯನ ನಿರ್ಮಾಣ ಮಾಡ್ಬೇಕಂತೇಳಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ, ಆ ಭಾಗದಲ್ಲಿರ್ತಕ್ಕಂಥ ಮುಖಂಡರಿಗೆ, ವಿಶೇಷವಾಗಿ ವಾಲ್ಮೀಕಿ ಸಮುದಾಯದ ಮುಖಂಡರಿಗೆ ಜವಾಬ್ದಾರಿಯನ್ನು ಕೊಟ್ಟು ಇವತ್ತು ಒಂದು ಕೋಟಿ ವೆಚ್ಚದಲ್ಲಿ ಆ ಆಶ್ರಮವನ್ನ ಆದಷ್ಟು ಬೇಗ ಕಟ್ಟಬೇಕಂತೇಳಿ ಈಗಾಗಲೇ ಇವತ್ತು ನಾವು ಅದನ್ನ ಸೂಚನೆಯನ್ನು ಕೊಟ್ಟಿದ್ದೀವಿ. ಜವಾಬ್ದಾರಿ ಈ ಕ್ಷೇತ್ರದಲ್ಲಿ ಪ್ರತಿಯೊಂದು ಕುಟುಂಬ ನೆಮ್ಮದಿಯಿಂದ ಜೀವನ ಮಾಡಬೇಕು. ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳು ನೇರವಾಗಿ ಜನಸಾಮಾನ್ಯರಿಗೆ ಸೇರ್ಬೋ ಸೇರಿಸ್ಬೇಕು. ಮುಖ್ಯವಾಗಿ ಈ ಕ್ಷೇತ್ರದಲ್ಲಿ ಶಿಕ್ಷಣ, ಆರೋಗ್ಯಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟಬೇಕು ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಾವು ಈ ಕ್ಷೇತ್ರದಲ್ಲಿ ಪ್ರಾಮಾಣಿಕತೆಯಿಂದ ನಮ್ಮ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಸಹಕಾರ ಮುಂದೆ ಇದ್ದರೆ ಈ ಕ್ಷೇತ್ರಕ್ಕೆ ಒಳ್ಳೇದಾಗ್ತದೆ, ಈ ಕ್ಷೇತ್ರ ಅಭಿವೃದ್ಧಿ ಆಗ್ತದೆ, ಈ ಕ್ಷೇತ್ರದಲ್ಲಿ ನೆಮ್ಮದಿಯಿಂದ ಎಲ್ಲರೂ ಜೀವನ ಮಾಡ್ತಾರೆ ಅಂತ ಹೇಳ್ತಾ, ಏನಿವತ್ತು ವಾಲ್ಮೀಕಿ ಮಹರ್ಷಿಗಳ ಜಯಂತಿಯನ್ನು ಇವತ್ತು ಅಚ್ಚುಕಟ್ಟಾಗಿ ನೆರವೇರಿಸ್ಕೊಟ್ಟಂಥ ತಾಲೂಕಿನ ಎಲ್ಲ ಇಲಾಖೆ ಅಧಿಕಾರಿಗಳಿಗೂ ಈ ಸ ಮತ್ತು ಆ ಸಮುದಾಯದ ಎಲ್ಲ ಮುಖಂಡರಿಗೂ ನಾನು ಈ ವೇದಿಕೆ ಮುಖಾಂತರ ಅವರೆಲ್ಲರಿಗೂ ಧನ್ಯವಾದ.